ಮಾರ್ಕೆಟಲ್ಲಿ ಸಿಗುವಂಥ ತೊಂಬತ್ತೈದು ಪರ್ಸೆಂಟ್ ಮಷಿನ್ಗಳು ಒರಿಜಿನಲ್ ಆಗಿರೋದಿಲ್ಲ. ಬಟ್ ಉಳಿದಿರುವಂಥ ಐದು ಪರ್ಸೆಂಟ್ ಮಷಿನ್ ಮಾತ್ರ ನಮ್ಮ ಕಂಪ್ನಿದಾಗಿರುತ್ತೆ ಮತ್ತು ಜೆನ್ಯೂನ್ ಆಗಿರುತ್ತೆ. ನಾವು ತಯಾರಿಸುವಂಥ ಎಲ್ಲ ಮಷಿನ್ಗಳಲ್ಲಿ ನಾವೇ ಮಾಡಿರುವಂಥ ಪಾರ್ಟ್ಸ್ಗಳನ್ನ ಯೂಸ್ ಮಾಡ್ತೀವಿ. ನಮ್ಮ ಎಲ್ಲ ಮಷಿನ್ಗಳು I S O certified ಆಗಿರ್ತವೆ. ಬೇರೆಯವರೆಲ್ಲ ಚೀನಾದಿಂದ ಚೆನ್ನಾಗಿ ಕಾಣುವಂಥ ಲೋ ಕ್ವಾಲಿಟಿ ಮಟೀರಿಯಲ್ನ ತಂದು ಇದೇ ಬೆಸ್ಟ್ ಮಷಿನ್ ಅಂತ ಮಾರಾಟ ಮಾಡ್ತಾರೆ. ಬಟ್ ನಾವು ಮಾಡುವಂಥ ಚಾಫ್ ಕಟರ್ಗಳು ನೋಡೋಕ್ಕೆ ತುಂಬಾ ಸಿಂಪಲ್ ಆಗಿರುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇರುವಂಥ ಮೆಟೀರಿಯಲ್ಸ್ನ ಯೂಸ್ ಮಾಡಿ ತಯಾರು ಮಾಡಿರ್ತೀವಿ. ಸೊ ನಮ್ಮ ಮಷೀನಲ್ಲಿರುವಂಥ ಮೆಟೀರಿಯಲ್ಸ್ ಎಷ್ಟು ಸ್ಟ್ರಾಂಗ್ ಅಪ್ಪ ಅಂತಂದ್ರೆ, ನಮ್ಮ ಮಷೀನಲ್ಲಿರುವಂಥ ಬ್ಲೇಡ್ಗೆ ಐದು ವರ್ಷ ವಾರಂಟಿ ಕೊಡ್ತೀವಿ, ಮೋಟರ್ಗೆ ಒಂದು ವರ್ಷ ವಾರಂಟಿ ಕೊಡ್ತೀವಿ. ಈ ಮಷೀನಲ್ಲಿ ಒಂದ್ ಕಡೆ ಮೇವನ್ನ ಹಾಕಿದ್ರೆ ಕಬ್ಬು ಅಂಗಡಿ ಮಷಿನ್ ತರ ತನ್ ತಾನೇ ಒಳಗೆ ಎಳ್ಕೊಂಡು ಕಟ್ ಮಾಡಿ ಒಂದೇ ಜಾಗದಲ್ಲಿ ಕಟ್ ಮಾಡಿ ಬಿಸಾಕ್ತಾನೆ ಇರುತ್ತೆ. ಈ ಮಷಿನ್ ಡಿಸೈನ್ ತುಂಬಾ ಯೂಸರ್ ಫ್ರೆಂಡ್ಲಿ ಆಗಿ ಮಾಡಿದ್ದೀವಿ. ಹಾಗಾಗಿ ಇದನ್ನ ಆರಾಮಾಗಿ ತಳ್ಕೊಂಡು ಕೂಡ ಹೋಗ್ಬೋದು. ಇದನ್ನು ಯೂಸ್ ಮಾಡೋದು ಕೂಡ ತುಂಬಾ ಈಸಿ ಆಗಿದೆ. ಈ ಒಂದೇ ಒಂದು ಮಷಿನ್ ಒಂದ್ ಗಂಟೆಗೆ ಒಂದೂವರೆ ಟನ್ ಅಷ್ಟು ಮೇವನ್ನ ಕತ್ತರಿಸುತ್ತೆ. ನಿಮ್ಮ ಹತ್ರ ಐದು ಹಸು ಇದೆ ಅಂತಂದ್ರೆ ಬರೀ ಹತ್ತೇ ನಿಮಿಷದಲ್ಲಿ ಒಂದ್ ದಿನಕ್ಕೆ ಬೇಕಾಗುವಷ್ಟು ಮೇವನ್ನ ಕಟ್ ಮಾಡಿ ಕೊಡ್ತಾ ಇರುತ್ತೆ.
ಇದೇ ರೀತಿ ಇನ್ನೂ ಮೂರು ಮಷಿನ್ ಬಗ್ಗೆ ಮಸ್ತಾಗಿ ವಿಡಿಯೋ ಮಾಡಿದ್ವಿ. ಆ ವಿಡಿಯೋ ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.